Hi everyone, welcome back to the my channel. ಇವತ್ತಿಂದು crochet designs ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಇದು ಬ್ರೈಡಲ್ ಆಗಿದೆ ಸ್ಯಾರಿ, ತುಂಬ ಕಲರ್ ಕಾಂಬಿನೇಷನ್ ತುಂಬ ತುಂಬ ಚೆನ್ನಾಗಿದೆ, ಪರ್ಪಲ್ ವಿತ್ ಬ್ಲೂ. ಇದು ಬಂದು ಫೋರ್ ಲೇಯರ್ಸ್ ಫೈವ್ ಲೇಯರ್ಸ್ ಹಾಕಬೇಕು, ಕುಚ್ಚು ಕಟ್ಟೋದು ಬಿಟ್ಟು ಟೋಟಲಿ ಸೆವೆನ್ ಲೇಯರ್ಸು ಆ್ಯಡ್ ಮಾಡಬೇಕು ನಾವು ಇದಕ್ಕೆ. ತುಂಬ ವರ್ಕ್ ಐತೆ ಇದು. ಸೆವೆನ್ ಅವರು ನಾನು ಹಾಕಬೇಕಾಗಿರೋದು. ತುಂಬ ಅಂದರೆ ತುಂಬಾ ಕಷ್ಟ ಇತ್ತು. ಆದರೂ ಕಸ್ಟಮರ್ ಕೇಳಿದ್ರಂತ ಈ ಥರ ಡಿಸೈನ್ ಹಾಕಿದ್ದೀನಿ, ಹೇಗೈತೆ ಅಂತ ಹೇಳಿ. ಅದಾದಮೇಲೆ ಇದು ಕೂಡ ಕ್ರೋಶ ಡಿಸೈನ್ಸು ತ್ರೀ ಸ್ಯಾರೀಸ್ಗೆ ಈ ಥರ ಹಾಕಿದ್ದೀನಿ. ಯಾವ ಥರ ಐತೆ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು ಈ ಡಿಸೈನ್ಸ್ ಎಲ್ಲ. ಸ್ಟೋನ್ ವರ್ಕ್ ಇದು. ಇದೊಂದು ತುಂಬ ಟೈಮ್ ತಗೊತೈತೆ ಕ್ರೋಶ ಡಬಲ್ ಲೇಯರ್ಸ್ ಹಾಕಿದ್ರೆ, ತುಂಬ ಅಂದರೆ ತುಂಬಾ ಕಷ್ಟ ಆಗ್ತೈತೆ. ಕುತ್ಕೊಂಡು ಜಾಸ್ತಿ ಹೊತ್ತು ಹಾಕೋಕ್ಕೂ ಆಗಲ್ಲ, ಯಾಕಂದರೆ ಸಿಂಗ್ ಮಾಮೂಲಿ ಬೇಬಿ ಕುಚ್ಚು ಹಾಕ್ಬೋದು, single crochet single step double crochet ಹಾಕ್ಬೋದು. ಇದು ತ್ರಿಬಲ್ ಕ್ರೋಶ ಹಾಕಿದ್ರೆ ತುಂಬಾ ಟೈಮ್ ಹಿಡಿಯುತ್ತೆ, ಥ್ರೆಡ್ಡು ಅಷ್ಟೇ ಖಾಲಿ ಆಗ್ತೈತೆ. ಅದಾದಮೇಲೆ ಅದ್ರ ಮೇಲೆ green colour thread double crochet, pink colour triple crochet ಹಾಕಿರೋದು. ಯಾಕಂದರೆ ಹೈಟ್ ಬರಲ್ಲ, ಇಲ್ಲಾಂದರೆ ಡಿಸೈನ್ ಚೆನ್ನಾಗಿರಲ್ಲ, ಹಂಗಾಗಿ ತ್ರಿಬಲ್ ಕ್ರೋಶ ಹಾಕಿದ್ದೀನಿ. ಅದಕ್ಕೆ ಸ್ಟೋನ್ಸು ಬೀಡ್ಸ್ ಕೂಡ ಹಾಕಿದ್ದೀನಿ. ಹೇಗೈತೆ ಅಂತ ನೋಡಿ ಹೇಳಿ ಫ್ರೆಂಡ್ಸ್. ಇವತ್ತು ನಾನು ತುಂಬ ಸ್ಯಾರೀಸ್ ಇದ್ದಿದ್ದ ಕಾರಣಕ್ಕೆ ನಾನಿವತ್ತು ಅಡುಗೆ ಮಾಡಿಲ್ಲ ಮನೇಲಿ, ಯಾಕಂದರೆ ಸ್ಯಾರೀಸ್ ಅರ್ಜೆಂಟ್ ಇತ್ತು, ಮದುವೆ ಸ್ಯಾರೀಸು. ಹಂಗಾಗಿ ಮನೇಲಿ ಅಡುಗೆನೂ ಮಾಡೋಕ್ಕಾಗಿಲ್ಲ. ಹಸ್ಬೆಂಡು ಅವರು ಸ್ವಲ್ಪ ಓಟಿ ಮಾಡ್ಕೊಬಂದರು. ಹಂಗಾಗಿ ನಾವು ಏನಾದರೂ ತಗೊಬರ್ರಿ ಅಂತ ಹೇಳಿದ್ರೆ ಹಸ್ಬೆಂಡು ಬಿರಿಯಾನಿ ತಂದರು. ಇನ್ನು ಬಿರಿಯಾನಿ ನಾನು ಯಾವತ್ತೂ ಹೋಟ್ಲಲ್ಲಿ ತಿಂದೋಳೆ ಅಲ್ಲ, ಇವತ್ತೇ ಫಸ್ಟ್ ಟೈಮು ಹೋಟ್ಲಲ್ಲಿ ತಿಂತಾ ಇರೋದು. ಯಾಕಂತ ಹೇಳಿದ್ರೆ ನಾನು ಹೋಟ್ಲಲ್ಲಿ ಏನಕ್ಕೆ ತಿನ್ನಲ್ಲ ಅಂದರೆ ಕಾಸು ಕೊಟ್ಟರು ಹೊಟ್ಟೆ ತುಂಬಲ್ಲ, ಅವರು ಅದು ಇದು ಅಂತಲೇ ಅರ್ಧ ಆ್ಯಡ್ ಮಾಡಿಬಿಟ್ಟಿರ್ತಾರೆ. ನೋಡ್ತಾ ಇರ್ಬೋದು ಲೆಗ್ ಪೀಸು. ನನ್ನ ಮಗನು ನನ್ನ ಮಗಳು ಅವರು, ನನ್ನ ಮಗ ನಾನ್ ವೆಜ್ ಇಷ್ಟಪಟ್ಟು ತಿಂತಾನೆ, ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಆದರೂ ಸ್ವಲ್ಪ ತಿಂತಾ ಇದ್ದಾಳೆ. ಇನ್ನು ಮನೇಲಿ ಅಡುಗೆ ಮಾಡಿಲ್ಲ, ಹಂಗಾಗಿ ಹೋಟ್ಲಲ್ಲಿ ತಂದುಬಿಟ್ರು ಹಸ್ಬೆಂಡು. ನನ್ನ ಮಗ ಏನು ಬೇಕು ಅಂತ ಕೇಳಿದ್ದಕ್ಕೆ ಯಾವತ್ತೂ ಕೇಳ್ತಾ ಇರಲಿಲ್ಲ, ಇವತ್ತು ಬಿರಿಯಾನಿ ಬೇಕು ಅಂತ ಹೇಳಿದ್ರು. ಇದೇ ಫಸ್ಟ್ ಟೈಮ್ ನಾವು ಹೋಟ್ಲಿಂದ ಬಿರಿಯಾನಿ ತಂದು ತಿಂತಾ ಇರೋದು. ನಾನು ಆಲ್ಮೋಸ್ಟ್ ಎಷ್ಟೇ ಪ್ರಾಬ್ಲಮ್ ಇದ್ದರೂ ಸಹ, ಹುಷಾರಿಲ್ಲ ಅಂದರೂ ಮನೆಯಲ್ಲೇ ನಾನು ಅಡುಗೆ ಮಾಡಿ ಕೊಡ್ತಾಯಿದ್ದೆ, ಇಲ್ಲ ಹಸ್ಬೆಂಡ್ ಮಾಡ್ತಾಯಿದ್ರು. ಇವತ್ತು ಇಬ್ಬರಿಗೂ ಕೆಲಸ ಜಾಸ್ತಿ ಇರೋದ್ರಿಂದ ನಾನು ಹೋಟ್ಲಲ್ಲಿ ತರಿಸಿದ್ದೆ.
ಬಿರಿಯಾನಿ ಟೇಸ್ಟ್ ಏನೋ ಚೆನ್ನಾಗಿತ್ತು, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಯಾಕಂತ ಹೇಳಿದ್ರೆ ನನ್ಗೆ ಮುದ್ದೆ, ಸಾಂಬಾರು, ರೈಸು ಮನೇಲಿ ಮಾಡಿರೋಂಥ ಊಟ ಅಂದ್ರೇ ತುಂಬ ಇಷ್ಟ. ಹೋಟ್ಲಲ್ಲಿ ನಾನು ಜಾಸ್ತಿ ತಿನ್ನೋಕೆ ಹೋಗಲ್ಲ, ಜಾಸ್ತಿ ಎಲ್ಲ ಯಾವಾಗಲೂ ತಿನ್ನಲ್ಲ, ರೇರು ಯಾವಾಗೋ ನೋಡಿ ಈ ಥರ ಪ್ರಾಬ್ಲಮ್ಸ್ ಇದ್ದಾವಾಗ ಮಾತ್ರ ಅಷ್ಟೇ ತರ್ತೀವಿ. ನಾನು ಯಾವತ್ತೂ ಹೋಟ್ಲಿಗೆ ಹೋಗಿ ತಿಂದೋಳೆ ಅಲ್ಲ, ಯಾವತ್ತನ ಒಂದೊಂದು ಟೈಮ್, ಅದು ಒಂದು ಸಿಕ್ಸ್ ಮಂತು ಒನ್ ಇಯರು ಆ ಥರ. ಯಾಕಂದರೆ ಅಷ್ಟು ದುಡ್ಡು ಕೊಟ್ಟಿನೂ ಹೊಟ್ಟೆ ತುಂಬಲ್ಲ, ಅದಕ್ಕೆ ನಾನು ಹೋಟ್ಲಲ್ಲಿ ತಿನ್ನಲ್ಲ ಆ ಕಾರಣಕ್ಕೆ. ಬಟ್ ಅವ್ರವ್ರು ಏನೇನು ಆ್ಯಡೆಡ್ ಮಾಡಿರ್ತಾರೋ ಮಸಾಲ್ಸು ಎಲ್ಲ, ಆ ಮಸಾಲದಲ್ಲಿ ಏನೇನೋ ಟೇಸ್ಟ್ ಪೌಡ್ರು ಅವೆಲ್ಲ ಆ್ಯಡ್ ಮಾಡಿರ್ತಾರೆ, ಅದಕ್ಕೆ ತಿನ್ನಲ್ಲ. ಅದಾದಮೇಲೆ ಇದು ಅವತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಇದು. ಇನ್ನು ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಊರಿಗೆ ಹೋಗ್ತಾಯಿದ್ದೀವಿ. ಆಮೇಲೆ ಇದು ನಮ್ಮ ಅಕ್ಕ ಮನೆ ಮನೆ ಕಟ್ತಾಯಿದ್ದಾರೆ. ಇವತ್ತು ಮೋರ್ಡಿತ್ತು, ಮೋರ್ಡ್ ಹಾಕ್ತಾಯಿದ್ರು, ಹಂಗಾಗಿ ಕರೀತಾಯಿದ್ರು, ಹೋಗ್ಬೇಕಾಗಿತ್ತು. ನಾವು ತುಂಬ ದಿವಸ ಆಗಿತ್ತು ನಮ್ಮ ಅಕ್ಕ ಅವ್ರ ಮನೆ ಕಟ್ತಾವ್ರೆ ನೋಡೋಕೆ ಹೋಗಲೇ ಇಲ್ಲ. ಇವತ್ತು ಬಂದ್ರಿ, ಇವತ್ತು ಮೋರ್ಡೈತೆ ಅಂತ ಹೇಳಿ ಇವತ್ತು ಬಂದ್ರಿ. ಈ ಥರ ಇತ್ತು, ಎಲ್ಲೆಲ್ಲಿ ಏನೇನು ಬೇಕು ಅಂತ ಕೇಳ್ತಾಯಿದ್ರು ನಮ್ಮ ಮಾವ, ಎಲ್ಲ ಹೇಳಿದ್ರಿ ಈ ಟೈಪ್ ಮಾಡಿಸ್ಕೊಳ್ಳಿ ಅಂತ. ಅದಾದಮೇಲೆ ಇವತ್ತು ಫಸ್ಟು ಮೋರ್ಡಿದು, ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ಹಾಕಿದ್ರು. ಇನ್ನೊಂದು ಏನಂದರೆ, ನಾವು ಎಷ್ಟೋ ಜನ ಗಂಡ್ಮಕ್ಳು ಕೈ ಕಾಲು ಚೆನ್ನಾಗಿದ್ದು ಅಪ್ಪ ಅಮ್ಮನ ಹೊಟ್ಟೆ ಉರ್ಸ್ಕೊಂಡು ತಿಂತಾರೆ. ಕೆಲವೊಂದಿಷ್ಟು ಜನಕ್ಕೆ ಕೇಳ್ತೀನಿ ನಾನು, ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್, ಯಾಕಂದರೆ ಅಂಥವ್ರು ಕ ನಾನು ಹೇಳೋದು. ಬಟ್ ಇವ್ರು ಯಾರೋ ಬೇರೆ ಕಡೆ ಬಂದು ಹಿಂದಿಯವರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅದೆಲ್ಲ ನೋಡಿ ನನಗೆ ನಿಜ ಖುಷಿ ಆಯಿತು, ಒಂದು ಕಡೆ ದುಃಖನೂ ಆಯಿತು. ಕಾಸು ಎಲ್ಲರಿಗೂ ಇಂಪಾರ್ಟೆಂಟ್, ಬಟ್ ಆದರೆ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಒಂದು ದಿವ್ಸಕ್ಕೆ ಇವರು ಇಲ್ಲ ಅಂದ್ರೂ ನಾಲ್ಕೂವರೆ ಸಾವಿರ ದುಡಿತಾರೆ. ಹೆಂಗಂತ ಕೇಳಿದ್ರೆ, ಒಂದು ಮೋರ್ಡ್ ಹಾಕೋಕ್ಕೆ ಒಂದು ತ್ರೀ ಅವರ್ಸ್ ಬೇಕೇ ಬೇಕು. ಅದರಲ್ಲಿ ಮೂರು ಮೋರ್ಡ್ ಹಾಕ್ತಾರೆ ಒಂದು ದಿವಸಕ್ಕೆ. ಊಟ ನಾವು ಹೇಳ್ತೀರಿ ಎಷ್ಟು ಕ್ಲೀನಾಗಿರ್ತೀವಿ ನಾವು, ಹಂಗಿರ್ಬೇಕು ಹಿಂಗಿರ್ತೀವಿ ಅಂತ, ಬಟ್ ಅವರು ಅದೆಲ್ಲ ಏನು ಯೋಚನೆ ಮಾಡಲ್ಲ, ದುಡಿತಾರೆ ಚೆನ್ನಾಗಿ. ದೇವರು ಆರೋಗ್ಯ ಕೊಡಲಿ ಅವ್ರಿಗೆ ಇನ್ನೂ ಅಂತ ಬೇಡ್ಕೊತೀನಿ. ದುಡಿತಾರೆ, ಹೊಟ್ಟೆ ತುಂಬ ಊಟ ತಿಂತಾರೆ. ಕೆಲವರು ಆ ಥರ ಇರ್ತಾರೆ, ಇನ್ನು ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಬಟ್ ಅವ್ರನ್ನೆಲ್ಲ ನೋಡಿದಾಗ ನನಗೆ ಖುಷಿ ಆಯಿತು. ಆದಮೇಲೆ ಇದು ಫಸ್ಟ್ನೇ ಮಾಡಲ್ಲ, ಹಂಗಾಗಿ ನಮ್ಮ ಅಕ್ಕ ನಮ್ಮ ಮಾವ ಪೂಜೆ ಮಾಡ್ತಾವ್ರೆ. ತುಂಬ ದಿವ್ಸದ ಕನಸು ಅವ್ರಿಗೆ, ನನ್ನ ಮಕ್ಳಿಗೊಂದು ಗೂಡು ಮಾಡಬೇಕು, ಒಂದು ಮನೆ ಬೇಕು, ಸ್ವಂತ ಮನೆ ಅಂತ ತುಂಬ ದಿವ್ಸದಿಂದ ಕನಸು ಕಟ್ಟಿದ್ರು. ಬಟ್ ಇವತ್ತು ಈ ಕ್ಷಣಕ್ಕೆ ನೆರವೇರ್ತಾ ಇದೆ ಅವರು. ಯಾಕಂದರೆ ಎಲ್ಲ ಅಪ್ಪ ಅಮ್ಮ ಕಷ್ಟಪಡೋದು ಮಕ್ಳಿಗೋಸ್ಕರನೇ. ಬಟ್ ಮಕ್ಕಳು ಮಾತ್ರ ಅಪ್ಪ ಅಮ್ಮನ್ನ ಯಾವತ್ತೇ ಯಾವುದೇ ಕಾರಣಕ್ಕೂ ಕೈ ಬಿಡಬೇಡ್ರಿ. ಯಾಕಂತ ಹೇಳಿದ್ರೆ ಅವ್ರು ನೋಡ್ದೆ ಎಷ್ಟು ಕಷ್ಟಪಟ್ಟು ಮಾಡ್ತಾರಂದರೆ ತುಂಬ ವರ್ಷದ ಕನಸು. ನಮ್ಮ ಅಕ್ಕನ ಕ ಮನೆ ಇತ್ತು, ಬಟ್ ಕೆಲವೊಂದಿಷ್ಟು ಜನಗಳಿಂದ ಮನೆ ದಬ್ಬಿಸ್ಬಿಟ್ಟು ನೆಕ್ಸ್ಟು ಎಲ್ಲರೂ ಭಾಗ ಮಾಡ್ಕೊಂಡು ನೀಟಾಗಿ ಕಟ್ಕೊಳೋಣ ಅಂತ ಯಾಮಾರಿಸಿ ನಮ್ಮ ಅಕ್ಕನಿಗೆ ಈ ಥರ ಮಾಡಿದ್ರು. ಅದೇ ಇದ್ರ ಮೇಲೆ ದೇವರು ಎಲ್ಲೋ ಒಂದು ಕಡೆ ಬಿಟ್ಟು ಇನ್ನೊಂದು ಕಡೆ ಕೊಡಿಸ್ತಾನೆ, ನಿಜ ಹೇಳ್ತೀನಿ. ಒಳ್ಳೇದಕ್ಕೆ ಯಾವತ್ತೂ ಒಳ್ಳೇದೇ ಆಯ್ತದೆ ಅಂತ ಇದೇ ಕಾರಣ. ಅಲ್ಲಿ ಹೊಸೂರು ಮೈ ಹೊಸೂರು ಟು ತಳಿ ರೋಡಲ್ಲಿ ನಮ್ಮ ಅಕ್ಕನವ್ರದ್ದು ಹೊಸ ಸ್ವಂತ ಮನೆ ಇತ್ತು ಮೈನ್ ರೋಡಲ್ಲೇ. ಬಟ್ ಆದರೆ ಎಲ್ಲ ಮೋಸ ಮಾಡಿಬಿಟ್ರು, ಮನೆ ಕಟ್ಕೊಂಡಿದ್ದಂಗೆ ಆಗೋಯಿತು. ಆದ್ರೂ ಇಲ್ಲಿ ಅಷ್ಟೇ ಮೈನ್ ರೋಡ್ ಪಕ್ಕನೇ ಆನೇಕಲ್ ಟು ಹೊಸೂರು ಮೈನ್ ರೋಡಲ್ಲಿ ಸೈಟ್ ತೆಗ್ದು ಮನೆ ಕಟ್ತಾ ಇದ್ದಾರೆ. ಇವತ್ತು ಫಸ್ಟ್ ಕನಸು ನಮ್ಮ ಅಕ್ಕನ ನೆನಸಾಗ್ತಾ ಇರೋದು. ಕಾಯಿ ಅಷ್ಟೇ ತುಂಬ ಚೆನ್ನಾಗಿ ಬಂತು, ಕ್ಲಿಯರಾಗಿ ಬಂದೈತೆ, ನನ್ಗೆ ಖುಷಿ ಆಯಿತು. ಕೆಲವೊಂದಿಷ್ಟು ಜನ ಬ್ಯಾಡ್ ಬ್ಯಾಡ್ ಕಾಮೆಂಟು ಮಾಡ್ತಾರೆ, ಯಾಕಂದರೆ ಅಕ್ಕಪಕ್ಕದವ್ರು ಸಜೆಸ್ಟ್ ಮಾಡ್ತಾರೆ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ. ದೇವರು ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದೇ ಮಾಡ್ತಾನೆ. ಮೋಡೆಲ್ಲ ಆಯಿತು. ಇನ್ನು ಏನಿದ್ರೂ ಫಸ್ಟ್ನೇ ಮೋಡ್ ಮುಗೀತು. ಎಲ್ಲರಿಗೂ ಬಿರಿಯಾನಿ ಆರ್ಡ್ರ್ ಮಾಡಿದರು ಇವತ್ತು. ಬಿರಿಯಾನಿ ಮತ್ತು ಶಾವಿಗೆ ಪಾಯಸ, ಮೊಸರು ಬಜ್ಜಿ ಆರ್ಡ್ರ್ ಮಾಡಿದರು. ತುಂಬ ಇಷ್ಟಪಟ್ಟು ಮಾಡ್ಸವ್ರೆ ನಮ್ಮ ಅಕ್ಕ. ಯಾಕಂದರೆ ಗನ ತುಂಬ ಕಷ್ಟಪಟ್ಟು ಮಾಡ್ದವಾಗ ಬೇರೆಯೊಬ್ರು ಎಲ್ಲೋ ಒಂದು ಕಡೆ ನಮ್ಮ ನಮ್ಮ ರಿಲೇಷನು ನಮ್ಮ ಅಕ್ಕಪಕ್ಕದಾಗಿರೋರು ಏನೋ ಅನ್ಕೋಬೋದು, ಬಟ್ ಬಂದವರು ಹೊಟ್ಟೆ ತುಂಬ ಊಟ ತಿನ್ಬೇಕನ್ನೋ ಕಾರಣಕ್ಕೋಸ್ಕರ ಚೆನ್ನಾಗಿ ಚೆನ್ನಾಗಿರೋ ಹೋಟ್ಲಲ್ಲಿ ಒಳ್ಳೆ ಬಿರಿಯಾನಿ ಮಾಡಿಸಿ, ಬಿರಿಯಾನಿ ಮತ್ತು ಎಗ್ಗು ಅಷ್ಟನ್ನು ಮಾಡಿಸಿ ಅವ್ರಿಗೆ ಇವತ್ತು ಮೋಡಾಕಿರೋದ್ರಿಂದ ಸ್ವೀಟು ಮತ್ತು ಖಾರ ಎರಡನ್ನೂ ಮಾಡಿಸಿದ್ರು. ತುಂಬ ಅಂದರೆ ತುಂಬ ಖುಷಿಯಾಯಿತು. ನಾವು ಕೂಡ ಹೋಗಿದ್ವಿ, ನನಗೂ ಖುಷಿಯಾಯಿತು. ಯಾಕಂದರೆ ನಮ್ಮ ಅಕ್ಕನ ಫಸ್ಟ್ನೇ ಕನಸು ನೆನಸಾಗ್ತೈತೆ. ನನ್ನ ಮಕ್ಳಿಗೆ ಒಂದು ಗೂಡು ಮಾಡಬೇಕು ಅಂತ ಆಸೆ ಇತ್ತು, ಅದು ನೆನಸಾಯಿತು ಇವತ್ತು. ಅದಾದಮೇಲೆ ಊಟ ಬಂತು. ನೋಡ್ತಾ ಇರ್ಬೋದು, ಬಿರಿಯಾನಿ ಎಲ್ಲರ್ಗೂನು ಹೋಟ್ಲಲ್ಲೇ ನಾವು ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ. ಆಮೇಲೆ ಶಾವಿಗೆ ಪಾಯಸ, ಮೊಸರು ಬಜ್ಜಿ ಎಲ್ಲ ಮಾಡಿಸಿದ್ವಿ. ತುಂಬ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡು, ನಮ್ಮ ಅಕ್ಕ ಮಗ ಎಲ್ಲರೂ ಈ ಥರ ಇತ್ತು. ಹೊಟ್ಟೆ ತುಂಬ ಊಟ ತಿನ್ಕೊಂಡು ಹೋದರು. ಅವರು ಅಂತೂ ತುಂಬ ಖುಷಿಯಿಂದ ಹೇಳಿದ್ರು, ಊಟ ಚೆನ್ನಾಗಿತ್ತಕ್ಕ ಅಂತ ಹೇಳ್ಬಿಟ್ಟು ಹೋದ್ರು. ತುಂಬ ಖುಷಿ ಆಯಿತು. ಅದಾದಮೇಲೆ ನಾವು ಕೂಡ ಬಿರಿಯಾನಿ ತಿನ್ಕೊಂಡು, ಇವತ್ತು ಬಿರಿಯಾನಿ ತಿನ್ಕೊಂಡು ನಾವು ನಮ್ಮ ಮನೆ ಕಡೆ ಬರೋಣ ಅಂತ ಬರ್ತೀವಿ. ನನಗಂತೂ ಖುಷಿ ಆಯಿತು. ನಮ್ಮ ಅಕ್ಕ ಅವ್ರು ಮೋಡ್ ಹಾಕಿದ್ರು, ತುಂಬ ಕನಸು ಕಟ್ಟಿದ್ರಲ್ಲ, ಆ ಕನಸು ಕೆಲವೊಂದಿಷ್ಟು ಜನಗಳಿಂದ ನುಚ್ಚು ಆಗ್ಬಿಟ್ಟಿತ್ತು. ಬಟ್ ಇವಾಗ ಫಿಲ್ ಆಯಿತು, ಫುಲ್ ಫಿಲ್ ಆಯಿತು. ನಮ್ಮ ಅಕ್ಕನಿಗೆ ಖುಷಿ ಆದಮೇಲೆ ನಮ್ಮ ಅಕ್ಕನ ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು, ಅದಂತೂ ನಾನು ಒಳ್ಳೇದು ಭಾವಿಸ್ತೀನಿ. ಯಾಕಂದರೆ ನಮ್ಮ ಅಕ್ಕ ನಮ್ಮನ್ನು ಚಿಕ್ಕ ಮಕ್ಕಳಿಂದ ಸಾಕವ್ರೆ, ಅವರು ಕೂಡ ಚೆನ್ನಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮನೆ ಕಡೆ ಬಂದು ಮನೆ ಕಡೆ ಒಂದು ಕಪ್ ಕಾಫಿ ಕುಡಿದು ಇವತ್ತು ನಮ್ಮ ಮನೆಯಲ್ಲಿ ಸಂಜೆ ಊಟಕ್ಕೆ ಮೀನು ಸಾರು ಮುದ್ದೆ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ನನ್ನ ಮಕ್ಕಳು ಮೀನು. ತುಂಬ ದಿವಸ ಆದಮೇಲೆ ಮೀನು ಮಾಡಿದ್ದು ನಾವು. ಒಂದೊಂದು ನಾವು ಒಂದು ಫಸ್ಟು ಒಂಥರ ಒಂದೊಂದು ವಾರಕ್ಕೆ ಏನೇನು ಮಾಡ್ಕೋಬೇಕು, non veg Sunday Sunday special ಅಂತ ಅಂದ್ಕೊತೀವಿ, ಅದೇ ಮಾಡ್ಕೊತೀವಿ. ಅದಾದಮೇಲೆ ನಮ್ಮ ಅತ್ತೆ ಊರಿಂದ ಇನ್ನು ಸೊಪ್ಪು ಮತ್ತು ತರಕಾರಿ, ತೆಂಗಿನಕಾಯಿ, ಪಪ್ಪಾಯ, ಬಾಳೆಹಣ್ಣು, ಬೀನ್ಸ್, ಹಣ್ಣು ಬೀನ್ಸು ಎಲ್ಲ ಕಟ್ಟು ಕಳಿಸಿದ್ರು. ಹೀರೆಕಾಯಿ ಎಲ್ಲ ಫ್ರೆಶ್ ಫ್ರೆಶ್ ಆಗಿ. ಇನ್ನು ಒಂದು ಪಾಪ ಹಣ್ಣಾಗ್ಬಿಟ್ಟಿತ್ತು, ಅವ್ರು ನೋಡಿಲ್ಲ, ಕಳಿಸ್ಬಿಟ್ಟವ್ರೆ. ಅದಾದಮೇಲೆ ನಾನು ಪೋಸ್ಟ್ ಆಫೀಸ್ಗೆ ಹೋಗಬೇಕಾಗಿತ್ತು. ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಬಂದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ನನಗಂತೂ ಈ ವ್ಲಾಗಲ್ಲಿ ಖುಷಿ ಆಯಿತು, ಮಾತಾಡೋಕ್ಕೂ ಖುಷಿ, ಹೇಳ್ಕೊಳ್ಳೋಕ್ಕೂ ಖುಷಿ. ನಮ್ಮ ಅಕ್ಕನವ್ರ ಮನೆ ಕಟ್ತಾರೆ ಅನ್ನೋ ಖುಷಿ ಅಲ್ಲ, ನಮ್ಮ ಅಕ್ಕನದು ಕನಸು ಫಿಲ್ ಆಯ್ತು ಅನ್ನೋದು ಒಂದು ಖುಷಿ ಅಷ್ಟೇ. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಅಷ್ಟೇ, ನಾವು ಎಷ್ಟೇ ದುಡಿತೀರಿ ನಮಗೋಸ್ಕರ ಅಂತ ಒಂದಿಷ್ಟಿಷ್ಟು ಸೇವ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಮುಂದೆ ಮೇಲೆ ನಮಗೆ ಹೆಂಗಿರ್ತೈತೋ ಏನೋ ಅಂತ ಗೊತ್ತಿಲ್ಲ, ಸೇವ್ ಮಾಡಿ ಇಟ್ಕೊಂಡಿರ್ಬೇಕಷ್ಟೇ ನಾನು ಹೇಳೋದು. ಅದಾದಮೇಲೆ ಪೋಸ್ಟ್ ಆಫೀಸಾಗಿ ಕೆಲಸ ಮುಗ್ದಿತ್ತು. ಆದಮೇಲೆ ನಾನಿವಾಗ ಬೆಟ್ಟದ ನೆಲ್ಲಿಕಾಯಿ ಮತ್ತು ಚೇಪೆಕಾಯಿ ಮಾವಿನಕಾಯಿ ಎಲ್ಲ ತಗೊಂಡು ಸೀದಾ ಮನೆ ಕಡೆ ಬರೋಣ ಅಂತ ಬಂದೆ. ಮಾರ್ಕೆಟ್ ಹಂಗೆ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಒಂದಿಷ್ಟು ತರಕಾರಿ ಬೇಕಾಗಿತ್ತು. ಯಾಕಂದರೆ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ ನನ್ನ ಮಕ್ಕಳಿಗೆ, ಒಂದೊಂದು ದಿವಸ ಒಂದೊಂದು ಮಾಡಬೇಕಲ್ಲ, ಅದಕ್ಕೆ ಏನೇನು ಬೇಕೋ ತರಕಾರಿ ಎಲ್ಲ ತೊಗೊಂಡು ಹೋಗೋಣ ಅಂತ ನಾನು ನಮ್ಮ ಫ್ರೆಂಡು ಬಂದ್ವಿ. ತುಂಬ ಖುಷಿ ಆಯಿತು. ಚೇಪೆಕಾಯಿ ನೋಡ್ತಾ ಇರ್ಬೋದು, ಫ್ರೆಶ್ ಆಗೈತೆ. ಮಾವಿನಕಾಯಿ ಅಷ್ಟೇ ಎಲ್ಲ ಟೈಮಲ್ಲೂ ಸಿಗುತ್ತೆ ಮಾವಿನಕಾಯಿ ಮತ್ತು ಚೇಪೆಕಾಯಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಫ್ರೆಶ್ ಫ್ರೆಶ್ ತರಕಾರಿ ನೋಡ್ತಾ ಇರ್ಬೋದು ನೀವು. ತೊಗರಿಕಾಯಿ ಇದು ತುಂಬ ಚೆನ್ನಾಗೈತೆ ಫ್ರೆಶ್ ಆಗಿ. ಒಂದು ಕಾಲು ಕೆ ಜಿ ನೂರು ರೂಪಾಯಿ ತಗೊಂಡು ಮತ್ತು ತರಕಾರಿ ಎಲ್ಲ ಬೇಕಾಗಿತ್ತು ಒಂದು ಸ್ವಲ್ಪ ತಗೊಂಡು ಬಂದ್ವಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಡಿ ಪ್ಲೀಸ್, ರಿಕ್ವೆಸ್ಟು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching friends, love you all, take care. Next ವ್ಲಾಗಲ್ಲಿ ಸಿಗೋಣ. ಮತ್ತಷ್ಟು ವೀಡಿಯೋಕ್ಕಾಗಿ ನನ್ನ ವೀಡಿಯೋ ಕಮೆಂಟ್ ಹಾಕಿ. ಯಾವ ಥರ ಕಮೆಂಟ್ ಅಂದರೆ ಗನ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕೋ ಆ ಥರ ಮಾಡಿಕೊಡ್ತೀನಿ ನಾನು, ಮಾಡ್ತೀನಿ, ನಿಮಗೋಸ್ಕರ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye bye. ನಿಮ್ಗೆ ಏನು ಅನಿಸ್ತೈತೋ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫಸ್ಟ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.